ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel NSP YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಮಲ್ನಾಡ್ ಮತ್ತು ಕೂರ್ಗಲ್ಲಿ ಪೋರ್ಕ್ನ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಇದಕ್ಕೆ 1 kg pork ತೊಗೊಂಡಿದ್ದೀನಿ. ನೀಟಾಗಿ 2ರಿಂದ 3 ಸಲ ಇದನ್ನು ತೊಳೆದು ನೀರು ಸೋರಿಸಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಡೈರೆಕ್ಟ್ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಇದಕ್ಕೇ 1 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ನೀವಿಲ್ಲಿ ಯಾವುದೇ ಆಯಿಲ್ ಹಾಕಬೇಕಂತಿಲ್ಲ, ಇದರಲ್ಲೇ ಆಯಿಲ್ ಬಿಟ್ಕೊಳ್ಳುತ್ತೆ. ಇವಾಗ ಇದಕ್ಕೆ ಒಂದು ದೊಡ್ಡ ಸೈಜ್ದು ಬೆಳ್ಳುಳ್ಳಿನ ಜಜ್ಜಿಕೊಂಡಿದ್ದೀನಿ. ಇಲ್ಲಿ ಸಿಪ್ಪೆ ತೆಗಿಬೇಕು ಅಂತೇನಿಲ್ಲ, ಇದನ್ನು ಹಾಕ್ಕೊತಾ ಇದ್ದೀನಿ. 1.5ರಿಂದ 2 ಇಂಚು ಶುಂಠಿ ತಗೊಂಡಿದ್ದೀನಿ. ಇದನ್ನು ಅಷ್ಟೇ ರಫಾಗಿ ಜಜ್ಜಿದಕ್ಕೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಕರಿಬೇವಿನ ಸೊಪ್ಪು ಒಂದೆರಡು ಕಡ್ಡಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಇದು ನನಗೆ ಹಸಿಮೆಣ್ಸಿನ್ಕಾಯಿ ಸಿಕ್ಕಲಿಲ್ಲ, ಹಾಗಾಗಿ ಇದು ಗಾಂಧಾರಿ ಮೆಣಸು ಅಥವಾ ತುರುಕು ಮೆಣಸು ಅಂತಾರಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು ದೊಡ್ಡ ಈರುಳ್ಳಿನ ಉದ್ದಕ್ಕೆ ಹೆಚ್ಚಿ ಹಾಕ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಕೊತ್ತಂಬರಿ ಸೊಪ್ಪು ಹಾಕೋಬೇಕು ಅಂತಿದ್ರೆ ಈ ಟೈಮಲ್ಲಿ ರಫಾಗಿ ಹೆಚ್ಕೊಂಡು ಹಾಕ್ಕೊಳ್ಳಿ. ನನಗೆ ಇಲ್ಲಿ ನಾವು ಊರಲ್ಲಿರೋದ್ರಿಂದ ಇಲ್ಲಿ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಅದಕ್ಕೋಸ್ಕರ ನಾನು ಹಾಕ್ಕೊಂಡಿಲ್ಲ. ಇವಾಗ ಇದು ಹುಳಿ, ಇದು ನೀವು ಯಾವ ಹುಳಿ ಬೇಕಂದ್ರೆ ನಾನಿಲ್ಲಿ ಹುಳಿ ತುಪ್ಪ ಅಥವಾ ಕಾಚಿ ಪುಳಿ ಅಂತಾರಲ್ಲ ಅದು ಹಾಕ್ಕೊತಾ ಇದ್ದೀನಿ. ನೀವು ಹುಣಸೆ ಹಣ್ಣು ಅಥವಾ ಸಿಕ್ಕಿಲ್ಲ ಅಂತಂದರೆ ನಿಂಬೆಹಣ್ಣು ಸಹ ಹಾಕ್ಕೊಬೋದು. ಇದನ್ನು ನೀಟಾಗಿ ಒಂದೆರಡು ಮೂರು ಸಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಒಂದು ಕಾಫಿ ಲೋಟದಷ್ಟು ನೀರನ್ನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಹಾಕಿ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಿ ಇದನ್ನು ಮುಚ್ಚಳ ಮುಚ್ಚಿ 3 ವಿಸಲ್ ತೊಗೋಬೇಕಾಗುತ್ತೆ. ನೀವು ಮಾಂಸ ಹೆಚ್ಚುವಾಗ ನಿಮಗೆ ಗೊತ್ತಾಗುತ್ತೆ, ಅದು ತುಂಬ ಎಳೆದಿತ್ತಂದರೆ 3 ವಿಸಲ್ ಸಾಕಾಗುತ್ತೆ. ಅಥವಾ ಬಲ್ತಿರೋದು ಅಥವಾ ಹೆಚ್ಚುವಾಗಲೇ ನಿಮ್ಗೆ ಏನಾದ್ರು ಕಷ್ಟ ಆಗ್ತಿತ್ತಂದರೆ ಒಂದು 4ರಿಂದ 5 ವಿಸಲ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಇವಾಗ ಇದು ಮೂರು ವಿಸಲ್ ಹಾಕ್ಸ್ಕೊತಾ ಇದ್ದೀನಿ. ಇವಾಗ ನೋಡಿ, ಇದು 3 ವಿಸಲ್ ಆಗಿದೆ. ಇವಾಗ ಒಂದು ಬಾಣಲೆ ಇಟ್ಕೊತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ಆದಮೇಲೆ ಈ ಬಾಣಲೆ, ಇದಕ್ಕೂ ಅಷ್ಟೇ ಯಾವುದೇ ರೀತಿಲೂ ಆಯಿಲ್ ಹಾಕೋಬೇಕಂತಿಲ್ಲ. ಇವಾಗ ಸ್ವಲ್ಪ ಬಾಣಲೆ ಬಿಸಿ ಆದಮೇಲೆ ಪೆಪ್ಪರ್ ಹಾಕ್ಕೊತೀನಿ, ಕಾಳುಮೆಣಸು ಒಂದು 1 ಟೇಬಲ್ ಸ್ಪೂನಷ್ಟು ಕಾಳುಮೆಣಸು ಹಾಕ್ಕೊತಾ ಇದ್ದೀನಿ. ನೀವು ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ ಗಾಂಧಾರಿ ಮೆಣಸು ಹಾಕಿರೋದ್ರಿಂದ ತುಂಬ ಖಾರ ಇರುತ್ತೆ, ಹಾಗಾಗಿ 1 ಟೇಬಲ್ ಸ್ಪೂನಷ್ಟೇ ಹಾಕ್ಕೊತಾ ಇದ್ದೀನಿ. ಇದಕ್ಕೆ 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ, 1/4 ಟೇಬಲ್ ಸ್ಪೂನಷ್ಟು ಸಾಸಿವೆ, 1/4 ಟೇಬಲ್ ಸ್ಪೂನಷ್ಟು ಮೆಂತ್ಯ. ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಹಾಕ್ಕೋಬೇಕು. ನೀವು ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಅನ್ಸಲ್ಲ. ಇವಾಗ 1 ಇಂಚು ಚಕ್ಕೆ ಹಾಕ್ಕೊತ ಇದ್ದೀನಿ. ಚಕ್ಕೆನೂ ಅಷ್ಟೇ 1 ಇಂಚು ಸಾಕಾಗತ್ತೆ. ನೀವೇನಾದರೂ ಇದ್ರದ್ದು ಮಾಂಸದ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ರಂತಂದರೆ ಇದ್ರದ್ದು ಕ್ವಾಂಟಿಟಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ 4ರಿಂದ 5 ಲವಂಗ ಹಾಕ್ಕೊಂಡು ಇದನ್ನು ಹಾಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕಿದು. ಸಿಮ್ಮಲ್ಲಿ ಇಟ್ಕೊಂಡು ಇದು ಸಾಸಿವೆ ಜೀರಿಗೆ ಎಲ್ಲ ಸ್ವಲ್ಪ ಪಟ ಪಟ ಅನ್ನತ್ತಲ್ಲ ಅಲ್ಲಿ ತನಕ ಮಾಡ್ಕೊಳ್ಳಿ ಇದು. ಇವಾಗ ಇದಾಗಿದೆ. ಇವಾಗ ಇದನ್ನು ನೋಡಿ, ಇದು ಸ್ವಲ್ಪ ಕಪ್ಪಾದರೂ ಏನು ಪರವಾಗಿಲ್ಲ. ಇದು ಪೋರ್ಕ್ ಫ್ರೈ ಬ್ಲ್ಯಾಕ್ ಇರೋದ್ರಿಂದ ಸ್ವಲ್ಪ ಕಪ್ಪಾದರೂ ಏನು ಪರವಾಗಿಲ್ಲ, ಆದರೆ ಜಾಸ್ತಿ ಸೀಸೋದು ಬೇಡ. ಇವಾಗ ಇದಾಗಿದೆ. ಇದನ್ನು ಒಂದು ಕುಟ್ಟಾಣಿಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಕುಟ್ಟಿ ಪುಡಿ ಮಾಡ್ಕೋಬೇಕು. ನೀವು ಮಿಕ್ಸಿಗೆ ಹಾಕೋಬೋದು, ಆದರೆ ಮಿಕ್ಸಿಗೆ ಹಾಕಿದ್ರೆ ಅಷ್ಟು ರುಚಿನೂ ಇರಲ್ಲ ಮತ್ತು ಬೇಗ ಅದು ಪೇಸ್ಟ್ ಪೌಡರ್ ಥರ ಆಗೋಗುತ್ತೆ. ಅದಕ್ಕೋಸ್ಕರ ಇದರಲ್ಲೇ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನೀವು ಯಾರಾದರೂ ಪೋರ್ಕ್ ತಿಂದಿಲ್ದಾರೆ ಅವರಿದ್ದರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ನಿಮಗೆ ವಿಡಿಯೋ ನೋಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ನಾವು ಮಲೆನಾಡವರಾಗಿರೋದ್ರಿಂದ ಯಾವುದೇ ಫಂಕ್ಷನ್ ಆದ್ರೂ ಗುಂಡು ತುಂಡು ಮೇಯ್ನ್ ಬೇಕೇ ಬೇಕು. ಹಾಗಾಗಿ ನಾನು ಊರಿಗೆ ಹೋದಾಗ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇವಾಗ ಇದಾಗಿದೆ, ಇದನ್ನು ತರಿ ತರಿಯಾಗಿ ಕುಟ್ಕೊಂಡಿದ್ದೀನಿ. ಇವಾಗ ಇದನ್ನೊಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಅದೇ ಬಾಣಲಿನ ಒಲೆ ಮೇಲೆ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಬಿಸಿ ಆದಮೇಲೆ 2 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ನೀವು ಕೊತ್ತಂಬರಿ ಏನೋ ಅವಶ್ಯಕತೆ ಇಲ್ಲ, ಇದ್ದರೆ ಹಾಕ್ಕೊಳ್ಳಿ, ಪರವಾಗಿಲ್ಲ. ಇಲ್ಲಿ ನಾವು ಧನಿಯಾ ಪುಡಿ ಹಾಕಿರೋದ್ರಿಂದ, ಇದು ಬರೀ ಖಾಲಿ ಧನಿಯಾ ಪುಡಿ ಹಾಕಿರೋದ್ರಿಂದ ಅದೇನೋ ಅವಶ್ಯಕತೆ ಏನಿಲ್ಲ. ಇವಾಗ ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಹುರ್ಕೊತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಇದು ಅಚ್ಚ ಖಾರದ ಪುಡಿ, ಇದಕ್ಕೂ ಬೇರೆ ಏನು ಹಾಕಿಲ್ಲ ನಾವು, ಇದನ್ನು ಹಾಕ್ಕೊತಾ ಇದ್ದೀನಿ. ಇದನ್ನಷ್ಟೇ ಸಿಮ್ಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು. ಇದು ಫುಲ್ ಇದು ಕಲರ್ ಚೇಂಜ್ ಆಗುತ್ತೆ, ಕಪ್ಪಾಗೋ ಥರ ಹುರ್ಕೋಬೇಕಿದು. ನೀವು ಮೊದಲು ಧನಿಯಾನೇ ಹುರ್ಕೋಬೇಕು, ಯಾಕೆಂದರೆ ಮೊದಲು ಖಾರದ ಪುಡಿ ಹಾಕ್ಕೊಂಡ್ರೆ ಇಲ್ಲಿ ಘಾಟಿಗೆ ಇದು ನಿಲ್ಲೋಕ್ಕಾಗಲ್ಲ. ಅದಕ್ಕೋಸ್ಕರ ಫಸ್ಟ್ ನೀವು ಧನಿಯಾನೇ ಹಾಕ್ಕೊಳ್ಳಿ, ಆಮೇಲೆ ಖಾರದ ಪುಡಿನ ಹುರ್ಕೊಳ್ಳಿ. ಇವಾಗ ನಾನು ಕುಟ್ಟಿಟ್ಕೊಂಡಿರೋ ಮಸಾಲೆನೂ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಒಂದೆರಡು ಸಲ ಹೀಗೆ ತಿರುಗಿಸ್ಕೊಳ್ಳಿ. ನೋಡಿ, ಇವಾಗ ಇದಾಗಿದೆ, ಕಪ್ಪಾಗಿದೆ ಇದು. ನೀವೆಷ್ಟು ಕಪ್ಪಾಗಿ ಹುರ್ಕೊತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಇದು ಕಲರು. ಇವಾಗ ಇಲ್ಲಿ ಪೋರ್ಕು ಬೆಂದಿದೆ. ಇವಾಗ ನೋಡಿ, ನಿಮ್ಗೇನಾದರೂ ಈ ಟೈಮಲ್ಲಿ ಬೆಂದಿಲ್ಲ ಅಂತ ಅನ್ಸಿದ್ರೆ ಇನ್ನೂ ಒಂದೆರಡು ವಿಸಲ್ನ ಹಾಕ್ಕೊಬೋದು ಇದು. ನೋಡಿ, ನಾನಿಲ್ಲಿ ಆಯಿಲ್ ಹಾಕಿಲ್ಲ, ಬರೀ 1 ಕಪ್ಪಷ್ಟು ನೀರು ಹಾಕ್ಕೊಂಡಿರೋದು. ಇದು ನೀರು ಬಿಟ್ಕೊಳ್ಳುತ್ತೆ ಮತ್ತು ಆಯಿಲ್ ಅದರಲ್ಲೇ ಇರೋದು ಅದೇ ಬಿಟ್ಕೊಳ್ಳುತ್ತೆ. ಇವಾಗ ಸ್ಟವ್ ಹಚ್ಕೊಂಡಿದ್ದೀನಿ. ಇವಾಗ ನಾವು ಇಲ್ಲಿ ಹುರಿದಿಟ್ಕೊಂಡಿದ್ದಂಥ ಪುಡಿನ ಇದಕ್ಕೆ ಹಾಕ್ಕೋಬೇಕು. ಇದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನೋಡಿ, ಇವಾಗ ಇದು ಗ್ರೇವಿ ಥರ ಇದೆ. ಇದು ಇವಾಗ ನಮಗೆ ಗ್ರೇವಿ ಬೇಡ, ಇದು ಫುಲ್ ಡ್ರೈ ಆಗಬೇಕು. ಅದಕ್ಕೋಸ್ಕರ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಬೇಕಾಗುತ್ತೆ. ಇದನ್ನು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬೇಯಿಸಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಇದಾಗಿದೆ, 5 ನಿಮಿಷ ಆಗಿದೆ. ಇವಾಗ ನೋಡಿ, ಇದೆಲ್ಲ ಫುಲ್ ಡ್ರೈ ಆಗಿದೆ. ಇದು ಕಲರು ನೋಡಿ ಕರೆಕ್ಟಾಗಿ ಬಂದಿದೆ. ಫ್ರೆಂಡ್ಸ್, ನೀವು ಒಂದ್ಸಲ ಮಾಡ್ಕೊಳ್ಳಿ. ಪೋರ್ಕ್ ತಿನ್ನೋರಾದರೆ ನೀವು ಒಂದ್ಸಲ ಮಾಡ್ಕೊಳ್ಳಿ. Thank you friend, thank you for watching. ನೋಡಿ ಫ್ರೆಂಡ್ಸ್, ಇದು ಪೋರ್ಕ್ ಫ್ರೈ ಮಲ್ನಾಡ್ ಮತ್ತು ಕೂರ್ಗ್ ಸ್ಟೈಲಲ್ಲಿ. Thank you so much.